ಸೊ ಇವಾಗ ಕಾಮನ್ ಆಗಿ ಏನು ಸಮಸ್ಯೆ ಇದೆ ಜನಗಳಲ್ಲಿ ಮತ್ತು ಏನು ಅವಶ್ಯಕತೆ ಇದೆ, ಆ ಟಾಪಿಕ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಇವಾಗ ನಾನು ನೋಡ್ತಾ ಇರೋದು ಏನು ಅಂದರೆ, ಮದುವೆ ಆಗಿ ಗಂಡ ಹೆಂಡತಿಗೆ ಹತ್ತು ಹದಿನೈದು ವರ್ಷ ಆಗಿರುತ್ತೆ. ಸೊ ಅವ್ರಿಗೆ ಮಕ್ಕಳೇ ಆಗಿರಲ್ಲ. ವೈದ್ಯಕೀಯವಾಗಿ ಏನೇನು ಮಾಡ್ಕೋಬೇಕು ಅದೆಲ್ಲ ಸಹ ಮಾಡ್ಕೊಂಡಿರ್ತಾರೆ, ಆದರೂ ಸಹ ಅವ್ರಿಗೆ ಮಕ್ಕಳಾಗಿರಲ್ಲ. ಸೊ ಅದೇ ರೀತಿ ಕೆಲವೊಂದು ಮಕ್ಕಳಿಗೆ ಪೇರೆಂಟ್ಸೇ ಇರೋದಿಲ್ಲ, ಅಂದರೆ ಗೊತ್ತಿರಲ್ಲ ಅವ್ರ ತಂದೆ ತಾಯಿ ಯಾರು ಅಂತೇಳಿ ಪೇರೆಂಟ್ಸ್ ಇರೋದಿಲ್ಲ. ಸೊ ಹಾಸ್ಟೆಲ್ ಬರೀತಾ ಇರ್ತಾರೆ. ಸೊ ಈ ಪೋಷಕರಹಿತ ಮಕ್ಕಳು ಮತ್ತು ಮಕ್ಕಳ ರಹಿತ ಪೋಷಕರು ಇಬ್ಬರಿಗೂ ಸಹ ನಾವು ಒಂದು ಹೆಲ್ಪ್ ಮಾಡಬೇಕು, ಅಂದರೆ ಒಂದು ಸಹಾಯ ಮಾಡಬೇಕು. ಅಂದರೆ ನಮ್ಮ ಕೈಯಿಂದ ಅವ್ರಿಗೆ ಏನಾಗುತ್ತೆ, ಪೇಶ ಪೋಷಕರಿಗಾದರೆ ಮಕ್ಕಳನ್ನ ಹುಡುಕೊಡೋದು, ಮಕ್ಳಿಗಾದ್ರೆ ಪೋಷಕರನ್ನ ಹುಡುಕೊಡೋದು. ಅಂದರೆ ಇದು ಸುಮ್ಮನೆ ಸುಮ್ಮನೆ ಹುಡ್ಕೋದಂಥ ಪ್ರೊಸೆಸಿಂಗ್ ಅಲ್ಲ, ಕಾನೂನು ಮೂಲಕ ಮಾಡ್ಬೇಕು ಇದನ್ನ. ಏನೇ ಇದ್ರೂ ಇದೆಲ್ಲ ಕಾನೂನು ಮುಖಾಂತರನೇ ಮಾಡಬೇಕು, ಕಾನೂನು ಬಾಹಿರವಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆಗಿನ ಕಾಲದಲ್ಲೆಲ್ಲ ಈ ಥರ ಕಾನೂನು ಬಾಹಿರವಾಗಿ ಮಾಡ ಮಾಡ್ತಾ ಇದ್ರು. ಹೆಂಗೆಂದ್ರೆ, ಸೊ ಈಗ ನಾನು ಇದ್ದೀನಿ ಅಂದರೆ ನನ್ಗೆ ಮಕ್ಕಳಾಗಿಲ್ಲ ಅಂದರೆ ನನ್ನ ತಂಗಿ ಮಗುನೋ ಇಲ್ಲ ನಮ್ಮ ಅಕ್ಕನ ಮಗುನೋ ತಗೋಬೋದಾಗಿತ್ತು, ಇಲ್ಲ ನನ್ನ ತಮ್ಮನ ಮಗು ತಗೊಂಡು ಬಂದು ನಾನು ಸಾಕೊಂಡು ಸೊ ಅದನ್ನೇ ಓದಿಸಿ ದೊಡ್ಡದು ಮಾಡಿ ಅದೇ ಮಗು ನನ್ನ ಮಗು ಅಂತೇಳಿ ನಾನು ಸಾಯುವಂಥ ಕಾಲಕ್ಕೆ ಆ ಮಗುಗೆ ಒಂದಷ್ಟು ಆಸ್ತಿನ ಮಾಡಿ ಇಟ್ಬೋದಾಗಿತ್ತು. ಬಟ್ ಈಗ ಆ ಥರ ಆಗೋದೇ ಇಲ್ಲ. ಯಾಕೆ ಹೇಳಿ, ನಾನು ಮಗು ತಗೊಂಡ್ಮೇಲೆ ನನಗೊಂದು ಸ್ವಂತ ಮಗು ಆದರೆ ಮತ್ತೆ ನಾನು ತಗೋ ಸಾಕೋಕೆ ತಗೊಂಡಿರ್ತೀನಲ್ಲ, ಆ ಮಗು ಪರಿಸ್ಥಿತಿ ಏನಾಗ್ಬೋದು. ಸೊ ಹಾಗಾಗಿ ಈಗ ಮಗುನ ನೀ ರಿಲೇಟಿವ್ಸಲ್ಲೇ ತಗೊಂಡ್ರು ಪರವಾಗಿಲ್ಲ, ಮಗುನ ನಾವು ಕಾನೂನು ಮುಖಾಂತರ ತಗೋಬೇಕು. ಯಾಕೆಂದರೆ ಈಗ ನಾನು ಮಗು ತಗೊಂಡಿರ್ತೀನಿ, ನಮ್ಮ ರಿಲೇಟಿವ್ಸ್ ಹತ್ರನೇ ಇಸ್ಕೊಂಡಿರ್ತೀನಿ, ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಡೆತ್ ಆಯ್ತು ನನಗೆ. ಸೊ ನಮ್ಮ ಆಸ್ತಿಗೆ ಆ ಮಗು ವಾರಸ್ದಾರ ಆಗ್ತಾನ? ನೀವೇ ಒಂದ್ಸಲ ಹೇಳಿ. ಖಂಡಿತ ಆಗಲ್ಲ. ಯಾಕೆಂದರೆ ಆ ಮಗು ನಾನು ದತ್ತು ತಗೊಂಡಿದ್ದೀನಿ, ಇಲ್ಲ ಆ ಮಗುನ ನಾನು ಸಾಕ್ತಾ ಇದ್ದೀನಿ ಅಂತ ಪ್ರೂಫ್ಸ್ ಕೇಳುತ್ತೆ ಗೌರ್ಮೆಂಟು, ಸರ್ಕಾರ ಪ್ರೂಫ್ಸ್ ಕೇಳುತ್ತೆ. ವಿತೌಟ್ ಪ್ರೂಫ್ಸು ಏನೂ ಸಹ ಆಗಲ್ಲ. ಸೊ ಈ ರೀತಿ ಇರೋದ್ರಿಂದ ನಾವು ಸುಮ್ಮನೆ ಸುಮ್ಮನೆ ಮಕ್ಳು ಕರ್ಕೊಂಡು ಬಂದು, ಇಲ್ಲ ಸಂಬಂಧಿಕರಲ್ಲೇ ಆಗಲಿ ಎಲ್ಲಾರು ಆಗಲಿ ಸುಮ್ಮನೆ ಸುಮ್ಮನೆ ಕರ್ಕೊಂಡು ಬಂದು ಸಾಕ್ತಿ ಸಾಕಿದ್ರೆ ಏನು ಪ್ರಯೋಜನ? ನಾವಿದ್ರೆ ನಾವೇನಾದರೂ ಮಾಡ್ತೀವಿ, ಬಟ್ ನಾವು ಸಾಕಿರೋಂಥ ಪೇರೆಂಟ್ಸ್ ಸತ್ತೋಗ್ಬಿಟ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಮಗುಗಲ್ವಾ? ಸೊ ಮಗು ಫಸ್ಟೇ ಪೇರೆಂಟ್ಸ್ ಇಲ್ಲ ಅಂತ ಒಂದು ಇದ್ರೆ ಮತ್ತೆ ಈ ಆಸ್ತಿ ಪಾಸ್ತಿ ಏನೋ ಅನ್ನೋದ್ರ ಮೇಲೆ ತುಂಬ ಮೈಂಡ್ ಮಗುಗೆ ಮಾನಸಿಕವಾಗಿ ಒತ್ತಡ ಬೀರುತ್ತೆ. ಸೊ ಈಗ ಆಗ್ಬಾರ್ದು ಅಂದ್ರೆ ನಾವೇನು ಮಾಡಬೇಕು ಅಂದರೆ, ಮಕ್ಕಳು ತಗೊಂಡ್ರು ಸಹ ಕಾನೂನು ಮುಖಾಂತರನೇ ತಗೋಬೇಕು. ಸೊ ಕಾ ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಒಂದು ದತ್ತು ಅಂತ ಇದೆ, ಇನ್ನೊಂದು ಕಾರ್ಯಕ್ರಮ ಪೋಷಕತ್ವ ಅಂತ ಇದೆ. ಸೊ ದತ್ತುನ ಹೇಗೆ ತಗೊಳ್ಳೋದಪ್ಪ ಅಂತಂದ್ರೆ, ಕಾರ ಸಾರ ಅಂತೇಳಿ ಎರಡು ವೆಬ್ಸೈಟ್ ಇದೆ. ಸೊ ನಿಮ್ಮ ನಿಮ್ಮ ಪಕ್ಕದಲ್ಲಿ ಇರುವಂಥ ಸೈಬರ್ಗಾದ್ರು ಹೋಗಿ ನೀವು ಅಪ್ಲೈ ಮಾಡ್ಬೋದು, ಇಲ್ಲ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಾದ್ರೂ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಸೊ ನೀವು ಅಪ್ಲೈ ಮಾಡಬೇಕಾದ್ರೆ ಕೆಲವೊಂದು ಕಂಡೀಷನ್ ಟರ್ಮ್ಸ್ ಇರುತ್ತೆ. ಸೊ ಅದೇನಪ್ಪ ಅಂದರೆ, ನೀವು ಪೋಷಕ ಆಗಿ ಅಂದ್ರೆ ಮಕ್ಕಳಿಲ್ಲ ಅಂತ ಅಂದ್ರೆ, ಗಂಡ ಹೆಂಡತಿಗೆ ಮಕ್ಕಳಿಲ್ಲ ಅಂತಂದ್ರೆ ಸೊ ನಿಮಗೆ ಇಬ್ರಿಗೂ ಸಹ ಮೂವತ್ತೈದು ವರ್ಷದ ಮೇಲ್ಪಟ್ಟ ಮೇಲಾಗಿರ್ಬೇಕು. ಅದಾದ ನಂತರ ನಿಮ್ಮದು ಯಾವುದೇ ನಿಮ್ಮ ಲೋಕಲಲ್ಲಿ ಯಾವುದೇ police case, F I R ಕೇಸ್ಗಳು ಆಗಿರಬಾರ್ದು ನಿಮ್ಮ ಮೇಲೆ. ನೀವು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದೀರಾ ಅನ್ನೋದಕ್ಕೆ ಹಾಸ್ಪಿಟ್ಲಿಂದ ಒಂದು ಹೆಲ್ತ್ ಸರ್ಟಿ ಹೆಲ್ತ್ ಚೆಕಪ್ ಬೇಕು, ಹೆಲ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿ ನಿಮ್ಗೆ ಏನಾದ್ರೂ ಮಕ್ಕಳಿದ್ದು, ಈಗ ಒಂದು ಹೆಣ್ಮಗು ಇದೆ ಗಂಡು ಮಗು ಬೇಕು, ಗಂಡು ಮಗು ಇದೆ ಹೆಣ್ಮಗು ಬೇಕು ಅಂತ ಏನಾದರೂ ನೀವು ಆ ಥರ ಅಂದ್ಕೊಂಡ್ರೆ, ಸೊ ಆವಾಗ ಮಗು ಚಿಕ್ಕದಾಗಿದ್ರೆ ಫೈವ್ ಇಯರ್ಸ್ ಒಳಗಡೆ ಆಗಿದ್ರೆ ನೀವು ಯಾವ ಮಗುದು ಯಾವುದೇ ಒಪ್ಪಿಗೆ ಪತ್ರ ಕೊಡೋಂಗಿಲ್ಲ. ಸೊ ಮಗುಗೆ ಟೆನ್ ಇಯರ್ಸ್ ಆ ಥರ ಆಗಿದ್ರೆ ನೀವು ಮಗುವಿನಿಂದನೂ ಸಹ ಒಪ್ಪಿಗೆ ಪತ್ರ ಬೇಕಾಗುತ್ತೆ. ಸರಿ, ಅದೇ ರೀತಿ ಪೋಷಕತ್ವ ಅಂತ ಒಂದು ಯೋಜನೆ ಇದೆ. ಪೋಷಕತ್ವ ಯೋಜನೆಯಲ್ಲಿ ಸೊ ನಾವು ಒಂದು ಮಗುನ ಕಾಯಿನ ಮುಖಾಂತರ ಅದಕ್ಕೂ ಸಹ ಅಪ್ಲಿಕೇಶನ್ ಹಾಕ್ತೀವಿ. ಸೊ ಈ ಎಲ್ಲ ರೂಲ್ಸ್ ಅಪ್ಲೈ ಆಗುತ್ತೆ ಅಲ್ಲಿಗೂ. ಸೊ ನಮಗೆ ತರ್ಟಿ ಫೈವ್ ಇಯರ್ಸ್ ಎಬೋವ್ ಆಗಿರಬೇಕು, ನಮ್ಮ ಮಾನಸಿಕವಾಗಿ ಆರೋಗ್ಯವಾಗಿ ಸದೃಢರಾಗಿರ್ಬೇಕು. ಹಂಗಂತೇಳಿ ಅದಕ್ಕೆ ಸರ್ಟಿಫಿಕೇಟ್ ಬೇಕು, ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕು, ಜೊತೆಗೆ ಯಾವುದೇ ಪೊಲೀಸ್ ಕೇಸ್ಗಳು ಆಗಿರಬಾರ್ದು ನಮ್ಮಲ್ಲಿ. ಈ ಥರ ಕೆಲವೊಂದು ಕಂಡೀಷನ್ಸ್ ಇದೆ. ಸೊ ಅಲ್ಲಿ ಸೊ ಇವಾಗ ನಾನು ಅವಿವಾಹಿತ ಹೆಣ್ಮಗಳು ಅಂತ ಅನ್ಕೊಳ್ಳಿ. ಅವಿವಾಹಿತ ಹೆಣ್ಮಗಳಾದ್ರೆ ನಾನು ಮಗು ತಗೋಬೋದಾ? ತಗೊಳಕ್ಕಾಗುತ್ತಾ? ಖಂಡಿತ ತಗೋಬೋದು. ಸೊ ನಮಗೆ ಎಲ್ಲ ಕಂಡೀಷನ್ ಸೇಮ್ ಅದೇ ಅಪ್ಲೈ ಆಗುತ್ತೆ. ಅದ್ರ ಜೊತೆಗೆ ಸೊ ನನಗೆ ಮ್ಯಾರೇಜ್ ಆಗಿಲ್ದೇ ಇರೋ ಕಾರಣ ಸೊ ನಂದು ಅಪ್ಪ ಅಮ್ಮಂದು ಒಪ್ಪಿಗೆ ಪತ್ರ ಬೇಕಾಗುತ್ತೆ. ಯಾಕೆ ಏನಂತ, ಸೊ ನನ್ನ ಮಗಳಿಗೆ ಯಾವುದೇ ಮದುವೆ ಆಗಿಲ್ಲ, ಸೊ ಮಗುಗೆ ನೀವು ಅಥವಾ ಮಗು ಕೊಡೋಕ್ಕೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ, ಮಗು ಕೊಡಿ ಅಂತೇಳಿ ನಮ್ಮದು ತಂದೆ ತಾಯಿದು, ಅಂದರೆ ಯಾವ ಅವಿವಾಹಿತ ಹೆಣ್ಮಗಳು ದತ್ತುಗೆ ಇಲ್ಲ ಪೋಷಕತ್ವಕ್ಕೆ ಹಾಕ್ತಾ ಇರ್ತಾಳೆ ಅವ್ರದ್ದು ಅವ್ರದ್ದು ಅಪ್ಪ ಅಮ್ಮಂದು ಒಪ್ಪಿಗೆ ಪತ್ರ ಬೇಕಾಗುತ್ತೆ. ಸೊ ಈ ಥರ ಇರುತ್ತೆ. ಸೊ ಅವಿವಾಹಿತ ಹೆಣ್ಮಗಳಿಗೆ ಯಾವ್ದು ಬೇಕಾದ್ರೂ ಮಗು ತಗೋಬೋದು, ಆಪ್ಷನ್ಸ್ ಇರುತ್ತೆ. ಹೆಣ್ಣಾದ್ರೂ ತಗೋಬೋದು, ಗಂಡು ಮಗು ಆದ್ರೂ ತಗೋಬೋದು, ಬಟ್ ಏಜ್ ಲಿಮಿಟ್ ಇರುತ್ತೆ. ಈಗ thirty five years forty years ಅಂದರೆ ಜೀರೋ ಟು ಟೂ ಇಯರ್ಸ್ ಮಗು ಸಿಗುತ್ತೆ. ಹಾಗೆಯೇ ಒಂದು forty years forty five years ಅಂದರೆ ಫೈವ್ ಇಯರ್ಸ್ ಮಗು ಸಿಗುತ್ತೆ. ಸೊ ಇದಕ್ಕೆ ಏಜ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವು ಸೆವೆಂಟಿ ಇಯರ್ಸ್ ಇರೋವ್ರಿಗೆ ನಾವು ಜೀರೋ ಟು ಟೂ ಇಯರ್ಸ್ ಮಕ್ಕಳನ್ನ ಕೊಡೋಕ್ಕಾಗಲ್ಲ, ಯಾಕೆಂದರೆ ಮಗುದು ಲಾಲನೆ ಪಾಲನೆ ಮಾಡೋದೆಲ್ಲ ತುಂಬ ಕಷ್ಟಕರವಾಗಿರುತ್ತೆ. ಸೊ ಅದೇ ರೀತಿ ಈಗ ಅವಿವಾಹಿತ ಪುರುಷನಿಗೆ ನಾವು ಮಕ್ ಮಕ್ಕಳನ್ನ ಕೊಡ್ಬೋದಾ? ಖಂಡಿತ ಕೊಡ್ ಕೊಡ್ಬೋದು. ಸೊ ಅವ್ರಿಗೆ ಗಂಡು ಮಗು ಮಾತ್ರ ಕೊಡ್ತೀವಿ, ಹೆಣ್ಮಗು ಕೊಡಲ್ಲ. ಯಾಕೆಂದರೆ ಹೆಣ್ಮಗು ಟ್ವೆಲ್ ತರ್ಟೀನ್ ಇಯರ್ಸ್ ಆದ ತಕ್ಷಣ ಮುಟ್ ಮುಟ್ಟ ಹಾಕ್ತಾಳೆ. ಸೊ ಕೆಲವೊಂದೆಲ್ಲ ಸ್ವಚ್ಛತೆ ಕ್ರಮಗಳಿರುತ್ತೆ, ಆರೈಕೆಗಳಿರುತ್ತೆ. ಸೊ ಹಾಗಾಗಿ ನಾವು ಮತ್ತೆ ಇವಾಗ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ, ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಿದೆ, ಬಲಾತ್ಕಾರ ಆಗ್ತಿದೆ, ತಂದೆ ಈ ಥರ ಅತ್ಯಾಚಾರ ಮಾಡಕ್ಕೆ ಹೋಗಿದ್ರು ಅಂತೆಲ್ಲ ನಾವು ಕೇಳ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಗಂಡಸರಿಗೆ ಹೆಣ್ಮಗುನ ಕೊಡೋದಿಲ್ಲ, ಅವಿವಾಹಿತ ಗಂಡಸರಿಗೆ ಪುರುಷರಿಗೆ ನಾವು ಹೆಣ್ಮಕ್ಳನ್ನ ಕೊಡೋದಿಲ್ಲ.
ಮತ್ತು ಇನ್ನಿನ್ ಎಲ್ಲ ಕಂಡೀಷನ್ ಅಪ್ಲೈ ಆಗುತ್ತೆ. ಸೊ ಅವರು ಸಹ ಮಗು ತಗೋಬೋದು. ಮತ್ತು ಅದಾದಮೇಲೆ ನಾವು ಈ ಮಗುನ ಯಾವ ಯಾವ ಏಜಲ್ಲಿ ಕೊಡ್ಬೋ ಕೊಡಬೇಕು ಕೊಡೋ ಥರ ಇದೆ ಅಂದರೆ, ಈಗ ಗಂಡ ಹೆಂಡತಿಗೆ ಒಂದು ಗಂಡಗೆ ಒಂದು ತರ್ಟಿ ಇಯರ್ಸ್ ಆಗಿದ್ರೆ ಹೆಂಡತಿಗೆ ಒಂದು ತರ್ಟಿ ಫೈವ್ ಇಯರ್ಸು, ಇಬ್ಬರದು ಏಜ್ ಏಯ್ಟಿ ಇಯರ್ಸ್ ಆ ಥರ ಆದರೆ, ಗಂಡ ಹೆಂಡತಿ ಏಜ್ನ ಪ್ಲಸ್ ಮಾಡಿದಾಗ ಏಯ್ಟಿ ಇಯರ್ಸ್ ಆ ಥರ ಆದರೆ ಸೊ ಅವ್ರಿಗೆ ಜೀರೋ ಟು ಟೂ ಇಯರ್ಸ್ ಮಗು ಸಿಗುತ್ತೆ. ಮತ್ತು ಗಂಡ ಇಬ್ಬರದು ninety years hundred hundred years ಆ ಥರ ಆದರೆ ಫೈವ್ ಇಯರ್ಸ್ ಮಗು ಸಿಗುತ್ತೆ. ಗಂಡ ಹೆಂಡತಿ ವಯಸ್ಸು, ಪೋಷಕರ ವಯಸ್ಸು ಜಾಸ್ತಿ ಆದಂಗು ಆದ ಹಾಗೆ ಮಗುನ ವಯಸ್ಸು ಸಹ ಜಾಸ್ತಿ ಆಗುತ್ತೆ. ಸೊ ದತ್ತು ಮತ್ತು ಪೋಷಕತ್ವ ಇವೆರಡರ ಬಗ್ಗೆ ನಾನು ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಒಂದು ಹೋಗಿ ಸೈಬರಲ್ಲಿ ಅಪ್ಲೈ ಮಾಡ್ಬೋದು. ಮತ್ತು ನಿಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ ಅಂದರೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹೋಗಿ ಘಟಕಕ್ಕೆ ಹೋಗಿ ನೀವು ಅಪ್ಲೈ ಮಾಡಬೇಕು. ಸೊ ಕೆಲ ತುಂಬ ಕಂಡೀಷನ್ ಟರ್ಮ್ಸ್ ಇರುತ್ತೆ, ಸುಮ್ಮನೆ ಸುಮ್ಮನೆ ಮಗು ಕೊಡುವಂಥ ಪ್ರೊಸೀಜರ್ ಹಾಗಲ್ಲ. ಸೊ ನಿಮ್ಮ ಅಲ್ಲಿ ಇಲಾಖೆಯಿಂದ ಬಂದು ನಿಮ್ಮ ಮನೆ ಹತ್ರ ಬಂದು ಹೋಮ್ ಎನ್ಕ್ವೈರಿ ಮಾಡ್ತಾರೆ, ನೀವು ನೀವು ತೊಗೊಳಕ್ಕೆ ಎಲಿಜಿಬಲ್ ಇದ್ದೀರಾ ಅಂತೆಲ್ಲ ಚೆಕ್ ಮಾಡ್ತಾರೆ. ದುಡ್ಡು ಕಟ್ಟಬೇಕಾಗುತ್ತೆ ಗೌರ್ಮೆಂಟ್ಗೆ, ನೀವು ಐದು ಸಾವಿರ ಐವತ್ತು ಸಾವಿರ ದುಡ್ಡು ಕಟ್ಟಬೇಕಾಗುತ್ತೆ. ಯಾವಾಗ ಅಂದರೆ ಮಗು ನಿಮಗೆ ನಾವು ಕೊಟ್ಟಾಗ, ಆವಾಗ ನೀವು ಗೌರ್ಮೆಂಟ್ಗೆ ಐವತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಬೇಕಾಗುತ್ತೆ. ಸೊ ಈ ಥರ ಕೆಲವೊಂದು ತುಂಬ ಕಂಡೀಷನ್ಸ್ ಎಲ್ಲ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಎಲ್ಲ ನಾವು ಮಗುಗೆ ಎಜುಕೇಷನ್ ಕೊಡಿಸೋದು ಮತ್ತು ಮಗುಗೆ ಪ್ರೀತಿ ವಿಶ್ವಾಸ ಕೊಡುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಮಗು ಏನು ಹೇಳುತ್ತೋ ಅದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಇದೆಲ್ಲ ಇಷ್ಟೊಂದಿರುತ್ತೆ. ಸೊ ನಿಮ್ಗೆ ಏನಾದ್ರೂ ಮಗು ತಗೋಬೇಕು, ಇಲ್ಲ ಪೋಷಕತ್ವದಲ್ಲಿ ಮಗು ತಗೋಬೇಕು, ಇಲ್ಲ ಒಂದು ಹೆಣ್ಣಿದೆ ಒಂದು ಗಂಡು ಬೇಕು, ಒಂದು ಗಂಡಿದೆ ಒಂದು ಹೆಣ್ಣು ಬೇಕು, ಇಲ್ಲ ನನಗೆ ಎರಡು ಮಕ್ಕಳಿದೆ ಇನ್ನೊಂದು ಮಗುನ ಸಾಕ್ತೀನಿ, ಸಾಕೋಷ್ಟು ಕೆಪಬಿಲಿಟಿ ನನಗಿದೆ ಇಲ್ಲ ಅಂತೆಲ್ಲ ಹೇಳಿದರೆ ನನ್ನ ನಂಬರ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನನಗೆ ಕಾಮೆಂಟ್ ಮಾಡಿ. ಸೊ ನಾನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಓಕೆ, thank you, ಧನ್ಯವಾದಗಳು. ನಾನು ನಿಮ್ಮ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ. Thank you, thank you so much.